ಬೆಂಗಳೂರಿನಲ್ಲಿ ಮಳೆ ಆದ್ರೆ ಒಂದ್ ಕಡೆ ಮನೆಗಳಿಗೆ ರಸ್ತೆ ಮೇಲೆ ನೀರ್ ನಿಂತ್ಕೊಳ್ಳುತ್ತೆ, ಮತ್ತೊಂದು ಕಡೆ ಟ್ರಾಫಿಕ್ ಕಿರಿಕಿರಿ. ಅದರ ಮಧ್ಯೆ ಮತ್ತೊಂದು ಅಪಾಯ ಏನಪ್ಪಾ ಅಂದ್ರೆ ಯಾವ ಕ್ಷಣಕ್ಕೆ ಎಲ್ಲಿ ಬೆಂಗಳೂರಲ್ಲಿ ಮರಗಳು ಧರೆಗುರುಳುತ್ತೆ ಅಂತ ಅಂದಾಜ್ ಕೂಡ ಮಾಡಕ್ಕಾಗಲ್ಲ. ಸೊ ಮಳೆ ಅಬ್ಬರಕ್ಕೆ ಬೀಳ್ತಾ ಇದೆ ಮರಗಳು. ಬಾಳೆಕುಂದ್ರಿ ಜಂಕ್ಷನ್ ಬಳಿ ಬೃಹತ್ ಮರ ಒಂದು ಬಿದ್ದ್ಬಿಟ್ಟಿದೆ. ಬೆಳಗ್ಗೆ 5:30ರ ಸುಮಾರಿಗೆ ಧರೆಗುರುಳಿದೆ ಮರ. ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ ಬೃಹತ್ ಗಾತ್ರದ ಮರ. ವಾಹನ ಸಂಚಾರ ತಾತ್ಕಾಲಿಕವಾಗಿ ಸ್ಥಗಿತವಾಗಿದೆ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಕಚೇರಿಗೆ ತೆರಳುವ ವಾಹನ ಸವಾರರು ಈಗಲೂ ಕೂಡ ಪರದಾಡ್ತಿದ್ದಾರೆ. ಬೆಳಗ್ಗೆ 5:30ಕ್ಕೆ ಆಗಿರುವಂತಹ ಘಟನೆ. ಬಿದ್ದಿರೋ ಮರ ತೆರವುಗೊಳಿಸುತ್ತಾ ಇದ್ದಾರಂತೆ ಸಿಬ್ಬಂದಿ. ಬೆಂಗಳೂರಿನಲ್ಲಿ ಮಳೆ ಆದ್ರೆ ಒಂದ್ ಕಡೆ ಟ್ರಾಫಿಕ್ ಕಿರಿಕಿರಿ, ಮಳೆ ಬಂತು ಅಂತ ಮರದ ಕೆಳಗಡೆ ಏನಾದ್ರೂ ಆಶ್ರಯ ಪಡೆದುಕೊಂಡ್ಬಿಟ್ರೆ ಇಂಥ ಅನಾಹುತಗಳಾಗ್ಬಿಡುತ್ತೆ ಅಂತ. ಯಾಕಂದ್ರೆ ಹಲವು ಬಾರಿ ಮರ ಬಿದ್ದು ಕೂಡ ಅನೇಕ ಬೈಕ್ ಸವಾರರು ಮೃತಪಟ್ಟಿದ್ದಾರೆ ಬೆಂಗಳೂರಿನಲ್ಲಿ, ಅದನ್ನ ಮರೆಯೋ ಹಾಗಿಲ್ಲ. ಹಾಗಾಗಿ ಮಳೆ ಬಂದಾಗ ದಯವಿಟ್ಟು ಯಾರೇ ವಾಹನ ಸವಾರರು ಎಷ್ಟೇ ಅರ್ಜೆಂಟ್ ಇದ್ರೂ ಕೂಡ ನಿಮ್ಮ ಜೀವಕ್ಕಿಂತ ಯಾವುದು ಕೂಡ ಅರ್ಜೆಂಟ್ ಇರಲ್ಲ. ಹಾಗಾಗಿ ಮರದ ಕೆಳಗಡೆ ನಿಂತ್ಕೊಳ್ಳೇಬೇಡಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಮಳೆ ಆದ್ರೆ ಯಾವ ಕ್ಷಣಕ್ಕೆ ಎಲ್ಲಿ ಮರ ಕೆಳಗ್ ಬೀಳುತ್ತೆ ಅಂತ ನಾವು ಹೇಳಕ್ಕೆ ಆಗಲ್ಲ. ನೋಡಿ, ದೃಶ್ಯ ನೋಡ್ತಾ ಇದ್ದೀರಿ, ಬೃಹತ್ ಮರ, ಬಟ್ ಕೆಳಗಡೆ ವಾಹನ ಇರ್ಲಿಲ್ಲ, ಯಾರು ಬೈಕ್ ಸವಾರ ನಿಂತ್ಕೊಂಡಿರ್ಲಿಲ್ಲ. ಹಾಗಾಗಿ ಯಾವುದೇ ರೀತಿಯ ಅನಾಹುತಗಳು ಆಗಿಲ್ಲ. ಈಗ ಸಪೋಸ್ ಇದ್ದಿದ್ರೆ ಯಾರು ಕೂಡ ಊಹೆ ಮಾಡಕ್ಕಾಗಲ್ಲ, ಅಂಥ ಅವಘಡಗಳು ಸಂಭವಿಸ್ಬಿಡುತ್ತೆ ಕೆಲವೊಂದ್ ಟೈಮ್. ಎಷ್ಟೋ ವಾಹನಗಳು ಈ ರೀತಿ ಮರ ಬಿದ್ದು ಜಖಂ ಆಗಿರುವಂತ ಉದಾಹರಣೆಗಳು ಕೂಡ ಇದೆ ಬೆಂಗಳೂರಿನಲ್ಲಿ. ಬಟ್ ಈಗ ನೋಡಿ, ಯಾವುದೇ ವಾಹನ ಇರ್ಲಿಲ್ಲ, ಬೈಕ್ ಸವಾರ ಇರ್ಲಿಲ್ಲ, ಬಟ್ ಜಸ್ಟ್ ಮರ ಬಿದ್ದಿರೋದನ್ನ ಈಗ ಸಿಬ್ಬಂದಿ ತೆರವು ಮಾಡೋದಕ್ಕೆ ಸ್ಥಳಕ್ಕೆ ಬಂದಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಬಟ್ ಬೃಹತ್ ಮರ ತೆರವು ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು ಅನ್ಸುತ್ತೆ.